ಮೇಡಮ್, ಇವತ್ತು ಮಾವಿನ ಮೇಳ ಇದು ಮಾಡ್ತಿದ್ದಾರೆ, ಅದ್ರ ಬಗ್ಗೆ.
ಹಾಂ. ಚೆನ್ನಾಯ್ತು. ನಮ್ಮ ಈ area M L A Uday Garudachar ಅವರು ಬಂದಿದ್ದರು. ನಿನ್ನೆ ಸಂಜೆ ಧ್ರುವ ಸರ್ಜಾ ಅವರು ಬಂದು ದೀಪ ಬೆಳಗಿ ಹೋಗಿದ್ದಾರೆ. ಆ, ಇವತ್ತಿಂದ ಮತ್ತೆ ನಾಲ್ಕನೇ ತಾರೀಕುವರೆಗೂ ಈ ಮಾವು ಮೇಳ ನಡೆಯುತ್ತೆ. ನಮ್ಮ ಕರ್ನಾಟಕ ಬೋರ್ಡ್ನವರೇ ಎಲ್ಲ ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಹಳ್ಳಿಗಳಿಂದನೂ ನಮಗೆ ಹಲಸು ಹಲಸು ಮತ್ತು ಮಾವು, ಎಲ್ಲ ಜಾತಿಯ ಮಾವಿನ ಹಣ್ಣುಗಳು ಮತ್ತು ಮಾವಿನ ಹಣ್ಣದು ಹಲ್ವಾ ಇದೆ. ಅದರಲ್ಲಿ ಕೇಕ್ ಅಂತೆ, ಫಲೂಡ ವರೆಗೂ ಇದು ನಮ್ಮ ವ್ಯಾಪಾರ ನಡೀತಾ ಇರುತ್ತೆ. ಎಲ್ಲ ನಾಗರಿಕರುಗಳು ಬಂದು ಇಲ್ಲಿ ಸವಿದು ಹೋಗಬೇಕಾಗಿ ನನ್ನ.
ಟೇಸ್ಟಿಯಾಗಿರುತ್ತೆ ಅಂತ ನಮ್ಮನ್ನು ಸೆಲೆಕ್ಟ್ ಮಾಡಿ ಇದು ಮೂರನೇ ವರ್ಷ ನಮಗೆ ಕೊಟ್ಟಿದ್ದಾರೆ. ಅದೊಂದು ನಮ್ಮ ಅಳಿಲು ಸೇವೆ ರೈತರಿಗೆ. ರೈತರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ. ಯಾರೇ ಒಂದು ಏನೇ ಒಂದು ಸೆಲೆಕ್ಟ್ ಮಾಡಿಕೊಂಡ್ರು ಹಳ್ಳಿ ಹಳ್ಳಿ ಜನಗಳು, ಹಳ್ಳಿ ಅವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ನಮ್ಮ ಉದ್ದೇಶ.
ಸ್ವಲ್ಪ ಪರಿಚಯ ಮಾಡ್ತೀರಿ?
ನನ್ನ ಹೆಸರು ಗೀತಾ ಶಿವಕುಮಾರ್. ನನ್ನ ಮಗ ಮಗಳು ಚೇತನ್ ಅಂತ. ಅವರೂ ತುಂಬ ಅವರೇ ಎಲ್ಲ ಮೇಜರ್ ಏಯ್ಟಿ ಪರ್ಸೆಂಟ್ ನೋಡ್ಕೊಳ್ತಾರೆ. ನಂದು ಕಿಚನ್ ಇನ್ಚಾರ್ಜು, ರೆಸಿಪಿ ಎಲ್ಲ ಹೇಳೋದು, ಹೆಚ್ಚು ಕಡಿಮೆ ಆಗಬಾರ್ದಲ್ವ, ತಿನ್ನೋರು ತಿನ್ನೋರ್ಗು ಆರೋಗ್ಯವಾಗಿರಬೇಕು. ಮತ್ತು ನಮ್ಮ ಸಂಪ್ರದಾಯ ಸೊಗಡನ್ನು ಎಲ್ಲರೂ ತಿನ್ನಬೇಕು. ಎಲ್ಲ ಬ್ರೆಡ್ಡು, ಬನ್ನು, ಜಾಮು, ಆ ಥರ ಪಿಜ್ಜಾ, ಬರ್ಗರ್ ತಿಂದು ಟೈಮ್ ಇರೋದಿಲ್ಲ ಅವ್ರಿಗೆ ಮಾಡ್ಕೊಳ್ಳೋದಕ್ಕೆ. ಅದು ಆದ್ದರಿಂದ ನಾವು ಇದನ್ನೆಲ್ಲ ನಾವು ಈಸಿ ಮೆಥಡಲ್ಲಿ ಮಾಡಿಕೊಡೋದನ್ನ ನಾವು ನಾನು ಬುಕ್ಕನ್ನು ಬರೆದಿದ್ದೀನಿ, ಅದನ್ನು ಬಿಡುಗಡೆ ಮಾಡಿದ್ದೀವಿ.
ಮೇಡಮ್, ಆ ಪುಸ್ತಕದ ಹೆಸರು ಹೇಳ್ತೀರಾ?
ಇಲ್ಲ. ಆ, ವಾಸವಿ ಗೀತಾ ರೆಸಿಪಿ ಅಂತಾನೆ ಇದೆ.
Thank you.
ಧನ್ಯವಾದಗಳು.
ಮಾವಿನ ಸೀಸನ್ ಬರ್ತಾನೆ ಈ ಮಾವಿನ ಮ್ಯಾಂಗೋ ಫೆಸ್ಟಿವಲ್ ಮತ್ತೆ ಆ, ಇಲ್ಲಿ ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ ಅಲ್ಲಿ ವಾಸವಿ ಕಾಂಡಿಮೆಂಟ್ಸ್ ಅವರ ಅವರೇ ಬೇಳೆ ಹಬ್ಬನ ಎಲ್ಲರೂ ಕೇಳಿದೀವಿ. ಬಟ್ ಈ ವರ್ಷ ಅವರು ನಮ್ಮ ಮಾವಿನ ಹಬ್ಬನೂ ಮಾಡ್ತಾ ಇದ್ದಾರೆ. ಸೊ ಇನ್ನ ಇಲ್ಲಿ ನಾವೂನುವೆ ಸುಮಾರ್ ಸುಮಾರ್ ಸತಿ ಅವರೇ ಬೇಳೆ ಮೇಳಕ್ಕೆ ಬಂದಿದೀವಿ. ಬಟ್ ಈ ಸತಿ ಈ ಮಾವಿನ ಹಬ್ಬ ಮತ್ತೆ ಇದನ್ನ ಹೆಂಗ್ ಮಾಡ್ತಾರೆ ಅಂತ ನೋಡೋಣ ಅಂತ ನಮ್ ಬ್ಯಾಟರಾಯನಪುರದಿಂದ ಬಂದ್ವಿ ಇಲ್ಲಿ ಆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ಗೆ. ತುಂಬಾ ಖುಷಿ ಆಗ್ತಾ ಇದೆ. ಆ, ಯಾಕಂದ್ರೆ ನಮ್ಮ ಮಾವಿ ಮಾವಿನಿಂದ ಅಂದ್ರೆ ಮ್ಯಾಂಗೋ ಇಂದ ಎಷ್ಟು ಪದಾರ್ಥಗಳು, ಊಟದ ಪದಾರ್ಥಗಳು ಮಾಡ್ಬೋದು. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು ಆ ನಮ್ಮ ರೈತರಿಗೆ, ಅಂದ್ರೆ ಮಾವಿನ ರೈತರಿಗೆ ಇದು ಒಂದು ಡೈರೆಕ್ಟ್ ಆಕ್ಸೆಸ್ ಅಂತ ಹೇಳ್ಬೋದು. I think ಸುತ್ತಮುತ್ತ ಬೆಂಗಳೂರಿಂದ, ಸುತ್ತಮುತ್ತ ಹಳ್ಳಿಗಳಿಂದ, ಅವ್ರ ಮೇ ಬಿ ಇವನ್ ಕೊಪ್ಪಳ ತನಕ ಕರ್ಕೊಂಡ್ ಬಂದಿದಾರೋ ಗೊತ್ತಿಲ್ಲ ನನ್ಗೆ. ಇವಾಗ ನಾನು ಒಂದು ರೌಂಡ್ ಹಾಕಿದ್ರೆ ಗೊತ್ತಾಗುತ್ತೆ ಎಲ್ಲೆಲ್ಲಿಂದ ಬಂದಿದ್ದಾರೆ ನಮ್ ರೈತರು ಅಂತ. ಅವರುನುವೆ ಇಲ್ಲಿ ಮ್ಯಾಂಗೋ ಸೇಲ್ಸ್ಗೆ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ. ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ ಅಲ್ಲಿ ಏನೇ ಮಾಡಿದ್ರು ಸಕ್ಸಸ್ಫುಲ್ ಆಗಿ ಆಗುತ್ತೆ. ಯಾಕಂದ್ರೆ ಇದು ಒಂದು ಸಿಟಿ ಸೆಂಟರು. ಸುಮಾರು ಜನ ಎಲ್ಲಾ ಕಡೆಯಿಂದಾನು ಬೆಂಗಳೂರವರು ಆ ಬರ್ತಾರೆ. ಆ ಸೊ ಇದರಿಂದ ನಮ್ಮ ರೈತರಿಗೆ ಮತ್ತೆ ಆ, ಮಾವಿನ ಸೇಲ್ಸ್ಗೆ ಆ ತುಂಬಾ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಇದು ಒಂದು I think ಒಂದ್ ವಾರ ನಡೆಯುತ್ತೆ ಅಂತ ಅನ್ಸುತ್ತೆ.
ನಾಲ್ಕನೇ ತಾರೀಕು.
ನಾಲ್ಕನೇ ತಾರೀಕ್ ತನಕ, ಮೇ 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 ನಾಲ್ಕನೇ ತಾರೀಕ್ ತನಕ ನಡೀತದೆ.
ಮೂರನೇ ವರ್ಷ ಇದು.
ಮೂರನೇ ವರ್ಷ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದ್ದಾರೆ. ಇನ್ನ ಚೆನ್ನಾಗೆ ಆ, ಬೇರೆ ಬೇರೆ ಕಡೆ, ಯಾಕಂದ್ರೆ ಬೆಂಗಳೂರಲ್ಲಿ ಒಂದ್ ಕಡೆ ಮಾಡಿದ್ರೆ ಇವತ್ತು ಸಾಲದು. ಸ್ಯಾಟಲೈಟ್ ಅಂತ ಆಗ್ಬಿಟ್ಟಿದೆ ಇವಾಗ ಎಲ್ಲಾ ಕಡೆ. ಸೊ ಉತ್ತರ, ದಕ್ಷಿಣ, ಈಸ್ಟ್, ವೆಸ್ಟ್ ಅಂತ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ that ಬೆಂಗಳೂರಲ್ಲಿ ಎಲ್ಲಾರು ಇದನ್ನ ಸವಿಸ್ಬೋದು ಮತ್ತೆ ಎಲ್ಲಾರು ಈ ಒಂದು ಹಬ್ಬನ ವಿಸಿಟ್ ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ವಾಸವಿ ಅವರಿಗೆ ಖಂಡಿತ ಇದನ್ನ ನಮ್ಮ ಭಾಗಕ್ಕೆ, ಬೆಂಗಳೂರು ಉತ್ತರ ಭಾಗಕ್ಕೆ ದ- ದಯವಿಟ್ಟು ತಗೊಬನ್ನಿ ಅಂತ ಆ, ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿಂದ ಇದನ್ನ ಮುಗಿಸಿದಾದ್ಮೇಲೆ ಒಂದು ಒಂದು ವಾರನೋ ಎರಡು ವಾರನೋ ಸ್ವಲ್ಪ ಬ್ರೇಕ್ ತಗೊಂಡು ಆ, ಈ ಮೇಳನ ಅಲ್ಲಿಗೆ ಶಿಫ್ಟ್ ಮಾಡಿ ಅಂತ ನನ್ನ ಒಂದು ಕೋರಿಕೆ. ಎಲ್ಲರಿಗೂ ನಮಸ್ಕಾರ.
ಕೃಷ್ಣ ಬೈರೇಗೌಡರು ಮತ್ತು ಮೀನಾಕ್ಷಿಯವರು ನಮಗೆ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ನನ್ನ ನನ್ನ ಪರಿಚಯ. ಅವರ ಸಪೋರ್ಟ್ ಇದ್ದರೆ ಎಲ್ಲ ಕಡೆನೂ ನಾವು ಮಾಡ್ಬೋದು ಅಂತ ನಾನು ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೇನೆ.
Thanks.
ಅಂತ ಹೇಳೋದು.
ಗೊತ್ತಾ ಆ ಕಡೆ ಹೋಗ್ತಾ.